ಮನುಷ್ಯ ತನ್ನ ಸುಪ್ತ ಮನಸ್ಸನ್ನು ಬಳಸ್ಕೊಂಡು ಏನೆಲ್ಲ ಚಮತ್ಕಾರಗಳನ್ನು ಸೃಷ್ಟಿ ಮಾಡ್ಬೋದು ಅನ್ನೋದಕ್ಕೆ ಯಾವುದೇ ಮಿತಿಯೇ ಇಲ್ಲ. ಪ್ರಪಂಚದಾದ್ಯಂತ ಮೂಲೆ ಮೂಲೆಯಲ್ಲೂ ಆಧ್ಯಾತ್ಮಿಕವಾಗಿ ಸುಪ್ತ ಮನಸ್ಸಿನ ಶಕ್ತಿಯ ಬಗ್ಗೆ ಸಾಕಷ್ಟು ರೀತಿಯಲ್ಲಿ ಉಲ್ಲೇಖ ಮಾಡಿದ್ದಾರೆ. ಈ ಒಂದು ಸಮೃದ್ಧವಾದ ಶಕ್ತಿಯನ್ನ ಬಳಸ್ಕೊಂಡು ಸುಪ್ತ ಮನಸ್ಸಿನಿಂದ ನಮ್ಮ ಆರೋಗ್ಯದಲ್ಲಿ, ಸಂಬಂಧದಲ್ಲಿ, ಆರ್ಥಿಕ ಪರಿಸ್ಥಿತಿಯಲ್ಲಿ ಮತ್ತು ಶಿಸ್ತಿನಿಂದ ಜೀವನವನ್ನ ಸಾಗಿಸೋಕೆ ಸೂತ್ರಗಳನ್ನ ತಿಳಿಸ್ಕೊಳ್ಬೇಕು ಅಂತ ಹೇಳಿ ಇದೇ ಜೂನ್ ಎಂಟು ಮತ್ತು ಒಂಬತ್ತನೇ ತಾರೀಕು ವಿಶೇಷವಾದ ಮಾಸ್ಟರ್ ಕ್ಲಾಸ್ ಒಂದು ಸರ್ವ ಸಿದ್ಧಿ ಕ್ರಿಯಾ ಅಂತ ಆಯೋಜಿಸ್ತಾ ಇದ್ದೀವಿ. ನಮ್ಮ basic level secrets of subconscious, ಸುಪ್ತ ಮನಸ್ಸಿನ ಸೂತ್ರಗಳು ಅನ್ನುವಂತಹ ವರ್ಕ್ಶಾಪ್ ಅನ್ನ ಫ್ರೀಯಾಗಿ ಯೂಟ್ಯೂಬ್ ಅಲ್ಲಿ ವೀಕ್ಷಣೆ ಮಾಡೋಕೆ ಲಭ್ಯ ಇತ್ತು ಇಷ್ಟು ದಿನಗಳ ಕಾಲ. ಅದರ ಲಿಂಕ್ ಈಗಲೂ ಕೂಡ ಡಿಸ್ಕ್ರಿಪ್ಷನ್ ಮತ್ತು ಕಮೆಂಟ್ ಬಾಕ್ಸ್ ಅಲ್ಲಿ ಇದೆ. ಅದನ್ನ ನೋಡಿದಾಗ ನಿಮ್ಗೆ ಈ ಸರ್ವ ಸಿದ್ಧಿ ಕ್ರಿಯೆಯಲ್ಲಿ ಏನೆಲ್ಲ ಅಮೋಘವಾದ ವಿಷಯಗಳನ್ನ ತಿಳ್ಕೊಳ್ಬಹುದು, ಜೊತೆಯಲ್ಲಿ ಆ ಸಬ್ಕಾನ್ಶಿಯಸ್ನ ಸೀಕ್ರೆಟ್ಸ್ ಅನ್ನು ನೀವು ಅಳವಡಿಸ್ಕೊಳ್ಳೋಕೆ ಶುರು ಮಾಡಬಹುದು. ಇದರ ಡೀಟೇಲ್ ವರ್ಕ್ಶಾಪ್ ಆಗಿ, ಮಾಸ್ಟರ್ ಕ್ಲಾಸ್ ಆಗಿ ಸರ್ವಸಿದ್ಧಿ ಕ್ರಿಯೆಯನ್ನ ಆಯೋಜಿಸ್ತಾ ಇದ್ದೀವಿ. ಇದನ್ನ ಆ ಬೇಸಿಕ್ ವಿಡಿಯೋನ ಫ್ರೀಯಾಗಿ ವೀಕ್ಷಣೆ ಮಾಡಿ ಯಾರು ಬೇಕಾದ್ರೂ ಅಟೆಂಡ್ ಮಾಡಬಹುದು. ಮನುಷ್ಯನ ಮನಸ್ಸನ್ನ ಬಳಸ್ಕೊಳ್ಳುವಂತಹ ಕಲೆಯನ್ನ ಕಲಿತಾಗ, ಅದರ ಸೂತ್ರಗಳನ್ನ ಅಳವಡಿಸ್ಕೊಂಡಾಗ ನಮ್ಮ ಜೀವನವನ್ನ ನಾವು ನಿಯಂತ್ರಣಿಸಬಹುದು, ಆನಂದದಿಂದ ಸಂಭ್ರಮಿಸಬಹುದು, ಆರೋಗ್ಯಕರವಾಗಿ ನೆಮ್ಮದಿಯಾದ ಜೀವನವನ್ನ ನಾವ್ ಅನುಭವಿಸೋದಷ್ಟೇ ಅಲ್ಲ, ನಮ್ಮ ಪ್ರೀತಿ ಪಾತ್ರರಿಗೂ ಸುತ್ತ ಇರೋರ್ಗೂ ಆ ಖುಷಿಯನ್ನ ಹರಡ್ಬೋದು ಅನ್ನೋದನ್ನ ಈ ಕಾರ್ಯಾಗಾರದಲ್ಲಿ ಖಚಿತವಾಗಿ ನೀವು ಅನುಭವಿಸಬಹುದು. ಸಿಗ್ತೀನಿ ಜೂನ್ ಎಂಟನೇ ತಾರೀಕು ಮತ್ತು ಒಂಬತ್ತನೇ ತಾರೀಕು ಸರ್ವ ಸಿದ್ಧಿಕ್ರಿಯಾ ವರ್ಕ್ಶಾಪ್ ಅಲ್ಲಿ.